ಈ ಓಡಾಡೋಕೆ ಕಾಲ್ದಾರಿ ಇರೋದು ಬಿಟ್ಟರೆ ನಾವು ಬೇರೆ ದಾರಿಗಳು ಯಾವುದೂ ಇಲ್ಲ. ಈಗ ಯಾರ್ಯಾರು ಮನೆ ಅಂಗಳದಲ್ಲಿ ಹೋಗಬೇಕು, ಅವ್ರು ಅಬ್ಜೆಕ್ಷನ್ ಮಾಡಿದ್ರು ಬರಬೇಡಿ ಅಂತಂದ್ರೆ ನಾವು ಹೋಗ್ಲಿಕ್ಕೆ ದಾರಿ ಎಲ್ಲೂ ಇಲ್ಲ.
ದಾರಿಗಳೇ ಇಲ್ಲ. ಈಗ
ಇವ್ರದ್ದು ಪಕ್ಕದಲ್ಲಿ ಜಾಗ ಇದೆ, ಇವರು ಜಾಗ ಬಿಟ್ಟಿದ್ರು ಓಡಾಡ್ಲಿಕ್ಕೆ ಅಂತೇಳಿ.
ಜಾಗ ಬಿಟ್ಟಿದ್ದಾರೆ ಓಡಾಡ್ಲಿಕ್ಕೆ ಅಂತ ಒತ್ತುವರಿ ಮಾಡಿ ಇದು ಮಾಡಿದ್ದಾರೆ.
ಇವ್ರ ಜಾಗನೂ ಅವ್ರು ಒತ್ತುವರಿ ಮಾಡಿ ಅದನ್ನ ಬೇಲಿ ಕವರ್ ಮಾಡಿದ್ದಾರೆ. ಈಗ
ಇದು ಜಮೀನು ಇವತ್ತು ಹಾಳು ಬೀಳ್ತದೆ. ಅದಕ್ಕೆ ತಹಶೀಲ್ದಾರರು ಕೂಡ ಇದಕ್ಕೆ ಇದು ಶಾಮೀಲಾಗಿದ್ದಾರೆ.
ಶಾಮೀಲಾಗಿರ್ತಾರೆ.
ಸರ್ವೆ ನಂಬರ್ 114ರಲ್ಲಿ ಬಂಡಿಗಡಿ ಗ್ರಾಮ ಪಂಚಾಯತಿ ಒಂದು ಸರ್ಕಾರಿ ಜಮೀನಲ್ಲಿ 114ನೇ ಸರ್ವೆ ನಂಬರು. ಅದರಲ್ಲಿ ಎಲ್ಲರೂ ಜಮೀನು ಕೆಳಗಡೆ ಜಮೀನಿದೆ, ಸುಮಾರು 25 ಎಕರೆ ಜಮೀನಿದೆ, ಒಂದು 50 ಎಕರೆ ಜಮೀನಿದೆ. ಮಸಾಣಕ್ಕೆ ಹೋಗೋ ದಾರಿನೂ ಇದೆ. ಅದನ್ನು ಬಂದ್ ಮಾಡಿ ಸರ್ಕಾರಿ ಅಧಿಕಾರಿಗಳನ್ನು ದುರುಪಯೋಗ ಮಾಡಿಕೊಂಡು ಇವರು ಸಾಗುವಳಿ ಚೀಟಿ ತಗೊಂಡು ಆ ಜಾಗ 94 ಸಿಲಿ ಜಾಗ ತಗೊಂಡು ಈಗ ಎಲ್ಲರಿಗೂ ಬಂದ್ ಮಾಡಿದ್ದಾರೆ.
50 80 ಸೈಟ್ ಮೆನ್ಷನ್ ಆಗಿದೆ,
50 ಎಕರೆ ಜಮೀನು ಯಾವುದೇ ಸಾಗುವಳಿ ಮಾಡುವಂಗಿಲ್ಲ, ಯಾವುದೂ ಇದು ಮಾಡೋಂಗಿಲ್ಲ.
50 80 ಮೆನ್ಷನ್ ಆಗಿದೆ ಸೈಟ್. 50 80 ಅವರಿಗೆ ಸೈಟ್ ಮೆನ್ಷನ್ ಆಗಿದೆ. ಈಗ ಅಧಿಕಾರಿಗಳೇ ಆಗಲಿ, ಈಗ ಒಂದು 7 ವರ್ಷದ ಹಿಂದೆ ಕೊಟ್ಟಿದಂತಾಗಿದೆ. 7 ವರ್ಷದ ಹಿಂದೆ ಕೊಟ್ಟರು 50 80 ಸರ್ಕಿದಾರ್ ಕೊಡೋಕೆ ಎಲ್ಲೂ ಇಲ್ಲ. 60-40 ಆ ಥರ ಎಲ್ಲ ಇತ್ತು. ಈಗ 50 80 ಹೆಂಗೆ ಕೊಟ್ಟಿಯಾರೋ ಗೊತ್ತಿಲ್ಲ. ಅದು ಗೌರ್ಮೆಂಟ್ ಜಾಗ ಆಲ್ರೆಡಿ ಅದು. ಈಗ ಅವ್ರೀಗ ಹಳೆ ಮನೆ ರೆಕಾರ್ಡ್ ಇಲ್ಲಿ ಪ್ರಿಂಟ್ ಮಾಡಿಬಿಟ್ಟು ಇದು ಮಾಡಿದ್ದಾರೆ.
ಹಳೆ ಮನೆದು ಅಸೆಸ್ಮೆಂಟ್ ಇಟ್ಟು ಇದರಲ್ಲಿ ಸಾಗುವಳಿ ಚೀಟಿ ತಗೊಂಡಿದ್ದಾರೆ. ಹಳೆ ಮನೆ ಇರೋದು ಅದೇ 114ನೇ ಸರ್ವೆ ಅಂಬ್ಲಿಕ್ಕೆ ಹಳೆ ಊರಲ್ಲಿರೋದು. ಅದು ಇಲ್ಲಿ ಯಾವುದೇ ಅವರಿಗೆ ಮನೆ ಇರಲಿಲ್ಲ, ಅಸೆಸ್ಮೆಂಟು ಇರಲಿಲ್ಲ. ಆ ಹಳೆ ಅಸೆಸ್ಮೆಂಟನ್ನು ಅವರು ದುರುಪಯೋಗ ಮಾಡ್ಕೊಂಡಿದ್ದಾರೆ.
ಈಗ ನಾವು ತಹಶೀಲ್ದಾರಿಗೂ ಮನವಿ ಕೊಟ್ಟಿವಿ, ಗ್ರಾಮ ಪಂಚಾಯತಿಗೂ ಕೊಟ್ಟಿದ್ದು. ಇಷ್ಟೋ ತನಕ ನಮ್ಗೆ ಯಾವುದೇ ಕ್ರಮ ತಗೊಂಡಿಲ್ಲ.
ಕೊಟ್ಟಿದ್ದು ಕ್ರಮ ತಗೊಂಡಿಲ್ಲ. ಈ ಇಂಜೆಕ್ಷನ್ ಆರ್ಡರ್ ತಂದಿದ್ದಾರೆ.
ಈಗ ನಾವು ಮುಂದೆ ಹೋಗ್ತೀವಿ ಅಂತ ನಮ್ಗೆ ಇಂಜೆಕ್ಷನ್ ಆರ್ಡರ್ ತಗೊಂಬಂದಿದ್ದಾರೆ ಕೋರ್ಟಿಂದ.
ಅಲ್ಲ, ನಾವು ರೈತರು ಸಾಗುವಳಿ ಮಾಡಲ್ಲ ಅಂತೇಳಿ
ಈಗ ಸಾಗುವಳಿ ನಾವು ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗೋದಿಲ್ಲ, ಮಾಡೋದು ಇಲ್ಲ.
ಈಗ ಇಷ್ಟು ಜನ ನಾವು ಇಲ್ಲಿದ್ದೀವಲ್ಲ, ಎಲ್ಲರದ್ದು ಒಂದು 2 ಎಕರೆ 1 ಎಕರೆ ಜಮೀನು ಇರೋರು ಎಲ್ಲನೂ.
ಜಮೀನಿದೆ, 30 ಎಕರೆ ಮೇಲೆ ಜಮೀನಿದೆ, ಸಾಗುವಳಿ ಮಾಡೋಕ್ಕಾಗಲ್ಲ. ಯಾವುದೇ ಟಿಲ್ಲರು ಏನೂ ಹೋಗಂಗಿಲ್ಲ, ಗೊಬ್ಬರ
ಇದನ್ನು ತಹಸೀಲ್ದಾರರು ತಕ್ಷಣವೇ ಪರಿಶೀಲನೆ.
ಈಗ ತಹಶೀಲ್ದಾರು ಸ್ಪಾಟಿಗೆ ಬರ್ಬೇಕು ಫಸ್ಟು, ಬಂದು ಕ್ರಮ ಏನು ತಗೊಳ್ತಾರೋ ತಗೊಳ್ಳಿ. ಈಗ ನಮಗೆ ಫಸ್ಟ್ ರೈತರು, ಎಲ್ಲ ರೈತರಿಗೂ ನ್ಯಾಯ ಬೇಕು ಮೇಯ್ನಾಗಿ. ಈಗ ಈ ಓಡಾಡೋಕೆ ಕಾಲ್ದಾರಿ ಇರೋದು ಬಿಟ್ಟರೆ ನಾವು ಬೇರೆ ದಾರಿಗಳು ಯಾವುದೂ ಇಲ್ಲ. ಈಗ ಯಾರ್ಯಾರು ಮನೆ ಅಂಗಳದಲ್ಲಿ ಹೋಗಬೇಕು, ಅವ್ರು ಅಬ್ಜೆಕ್ಷನ್ ಮಾಡಿದ್ರು ಬರಬೇಡಿ ಅಂತಂದ್ರೆ ನಾವು ಹೋಗ್ಲಿಕ್ಕೆ ದಾರಿ ಎಲ್ಲೂ ಇಲ್ಲ.
ದಾರಿಗಳೇ ಇಲ್ಲ. ಈಗ ಹಿಂದಿನಿಂದ ಸುಮಾರು ಒಂದು 50 ವರ್ಷದಿಂದ ಇದ್ದ ದಾರಿ ಅದು, ಈಗ ಇವತ್ತಿನ ಹೊಸ ದಾರಿ ಅಲ್ಲ.
ಈಗ ಅದಕ್ಕೆ ಅವರು ಒತ್ತುವರಿ ಮಾಡಿ ಬೇಲಿ ಏನು ಮಾಡಿದ್ದಾರೆ ಅದ್ರದ್ದು ನಾವು ರೆಕಾರ್ಡು ಸಬ್ಮಿಟ್ ಮಾಡಿದೀವಿ ಅದ್ರದ್ದು. ಈಗ ಬೇಲಿ ಮಾಡಿದ್ದಾರೆ, ಅಲ್ಲಿ ಅಡಿಕೆ ಗಿಡ ಪ್ರೆಸೆಂಟಾಗಿ ಕೊಟ್ಟಿದ್ದಾರೆ.
ಮತ್ತು ದಾರಿನೂ ಮಾಡಿದ್ದೀವಿ ನಾವು. ಅದಕ್ಕೆ 4 ಪೈಪ್ ಅಳವಡಿಕೆ ಮಾಡೀವಿ. 2.5 ಅಡಿದು 2 ಪೈಪು, 1.5 ಅಡಿದು 2 ಪೈಪು, ಒಟ್ಟು 4 ಪೈಪ್ ಹಾಕಿ ಸುಮಾರು ಒಂದು 50,000 ರೂಪಾಯಿ ದುಡ್ಡು ಖರ್ಚು ಹಾಕಿ ನಾವೆಲ್ಲರೂ ರಸ್ತೆ JCB ಮೂಲಕ ರಸ್ತೆ ಕೂಡ ಮಾಡಿದ್ದೀವಿ. ಸುಮಾರು 8 ವರ್ಷ ಆಗಿದೆ ರಸ್ತೆ ಮಾಡಿ.
ಇದರಲ್ಲಿ ಯಾವ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಏನೋ ಗೊತ್ತಿಲ್ಲ. ಅದು ಏನೇ ಇದ್ರೂ ನಿಮ್ಮ ಮಾಧ್ಯಮ ಮುಖಾಂತರ ಆಚೆ ಬರ್ಬೇಕಂತ ಕೇಳ್ತೀವಿ ಅಷ್ಟೇ.
ಆಗಿದ್ದಾರೆ ಗೊತ್ತಿಲ್ಲ. ನಾವು ರಸ್ತೆ ಮಾಡಿದ ಮೇಲೆ ಇವರು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂದರೆ ಅವರು ಕೂಡ ಬಂದು ನಿಂತು ರಸ್ತೆ ಮಾಡುವಾಗಲೂ ಕೂಡ ಅವರು ನಿಂತು ಮಾಡ್ತಿದ್ದಾರೆ.
ರೋಡ್ ಮಾಡೋಕೆ ಪಾರ್ಟಿನೇ ಇತ್ತು.
ಪಾರ್ಟಿನೇ ಇದ್ದರು, ಯಾರೋ ದುರುದ್ದೇಶ ಯಾರೋ ಕದ್ದು ಹೋಗಿ ಮಾಡಿದ್ದು ಟೈಮಲ್ಲ, ಅವನು ನಿಂತು ರಸ್ತೆನೂ ಮಾಡಿಸಿದ್ದಾನೆ.
ರಾಜೇಶ್ ಪಾರ್ಟಿ ಹೆಸರು
ಈಗ ಆ ರಸ್ತೆನ ಪೈಪ್ ಅಳವಡಿಕೆ ಮಾಡೀವಿ, ಮತ್ತು ಎಲ್ಲವೂ ರಸ್ತೆ ಇದೆ. ಈಗ ರಸ್ತೆ ಮಧ್ಯ ಏಕೆ ರಾಜೇಂದ್ರ ಅಂಬ್ಲಿಕ್ಕೆ ಕಳಸಪ್ಪ ನಾಯ್ಕರು ಮಗ
ರಾಜು ರಾಜು.
ಅದರಲ್ಲಿ ಅವ್ರು ಬಾಜಿದಾರ ಬಿಟ್ಟು ಇವರು ಸುಭಾಷ್ ಅಂತ ಬಿಟ್ಟು ಮಾನಪ್ಪ ನಾಯ್ಕ ಅಂತ ತಂದೆ ಹೆಸರು. ಇವ್ರದ್ದು ಪಕ್ಕದಲ್ಲಿ ಜಾಗ ಇದೆ, ಇವರು ಜಾಗ ಬಿಟ್ಟಿದ್ರು ಓಡಾಡ್ಲಿಕ್ಕೆ ಅಂತೇಳಿ.
ಜಾಗ ಬಿಟ್ಟಿದ್ದಾರೆ ಓಡಾಡ್ಲಿಕ್ಕೆ ಅಂತ ಒತ್ತುವರಿ ಮಾಡಿ ಇದು ಮಾಡಿದ್ದಾರೆ, ಕವರ್ ಮಾಡಿದ್ದಾರೆ.
ಇವ್ರ ಜಾಗನೂ ಅವ್ರು ಒತ್ತುವರಿ ಮಾಡಿ ಅದನ್ನ ಬೇಲಿ ಕವರ್ ಮಾಡಿದ್ದಾರೆ. ಈಗ ಅದನ್ನ
ಈಗ
ಎರಡು ಪಾರ್ಟಿ ಸೇರಿ ದಾರ ಬಿಟ್ಟಿದೆ.
ನಾನು ಬಿಟ್ಟು ರೋಡ್ ಇಲ್ಲ ಅಷ್ಟೇ.
12 ಅಡಿ ದಾರಿ ಬಿಟ್ಟಿದ್ದು ಫಸ್ಟು 12 ಅಡಿ ಹೋಗಿ ಇವಾಗ 2 ಅಡಿ ದಾರಿ
ಈಗ ರಾತ್ರಿ ಬೆಳಗ್ಗೆ ಮಾಡೋದು ನಾವೇನು ಮಾಡೋಕ್ಕಾಗ್ತದೆ ಅಲ್ಲಿ?
2 ಅಡಿ ದಾರಿ ಇಲ್ಲ ಈಗ.
ಇಲ್ಲ ಈಗ.
ಈಗ ರಾತ್ರಿ ಬೆಳಗಿನ ಜಾವ ಬೇಲಿ ಮಾಡಿದ್ರೆ ನಾವೇನು ಅಲ್ಲಿ ಕುತ್ಕೊಂಡಿರೋಕ್ಕಾಗ್ತದೆ ದಾರಿಲಿ?
ಅಲ್ಲ, ಈಗ ಅದೇ ಅವರು ಈಗ ಹಗಲು ಬೇಲಿ ಮಾಡಿದ್ರೆ ಒಂದು 4 ಜನ ಸೇರ್ಕೊಂಡು ಏನಾರು ಆಗ್ತಿತ್ತು.
ಸಾರ್ವಜನಿಕ ದಾರಿ ಅಂತ ನಾವು ಬಿಟ್ಟಿರೋದು.
ರಾತ್ರಿ ಕದ್ದು ಕಳ್ತನದಲ್ಲಿ ಬೇಲಿ ಮಾಡ್ದಂಗೆ ಮಾಡಿದ್ದಾರೆ. ಅದು ನಿಮ್ಮ ಮಾಧ್ಯಮ ಮುಖಾಂತರ ಏನು ಈಗ ಅದು ತಹಶೀಲ್ದಾರಿ ಮನವಿ ಸಲ್ಲಿಸಿ ಇದಾಗತ್ತಾ, ಅದು ನ್ಯಾಯ ಏನು ಕೊಡ್ತೀರಾ ನೀವು ಕೊಡ್ಸಿ ಅಂತ ನಾವೆಲ್ಲರ ಹತ್ರ
ಏನು ಆಸೆ ಮಾರ್ರೆ ಅವರು.
ಸರ್ಕಾರಿ ಅಧಿಕಾರಿಗಳು ತಕ್ಷಣ ಇದಕ್ಕೆ ಇದು ಮಾಡಬೇಕು ಕ್ರಮ ಕೈಗೊಳ್ಳಬೇಕು.
ಕೇಳ್ಕೊಂತಿದ್ದೀವಿ. ಹಾಂ.
ಈಗ ಅಷ್ಟೂ ಜಮೀನು ಇವತ್ತು ಹಾಳು ಬೀಳ್ತದೆ. ಅದಕ್ಕೆ ತಹಶೀಲ್ದಾರರು ಕೂಡ ಇದಕ್ಕೆ ಇದು ಶಾಮೀಲಾಗಿದ್ದಾರೆ.
ಶಾಮೀಲಾಗಿರ್ತಾರೆ.
ಯಾಕೆ ಗೊತ್ತಾ? ಯಾಕಂದ್ರೆ ಈಗ ಜಮೀನು ಉಳುಮೆ ಮಾಡೋ ಕಾಲದಲ್ಲಿ ಈಗ ಅಲ್ಲಿ ಜಮೀನಿಗೆ ಹೋಗೋದಿಲ್ಲ, ಒಂದು ಟಿಲ್ಲರ್ ಹೋಗೋಗಿಲ್ಲ, ಒಂದು ಗೊಬ್ಬರ ಹೋಗೋಗಿಲ್ಲ.
ಇಷ್ಟು ವರ್ಷ ಹೋಗ್ತಿತ್ತು,
ಇಷ್ಟು ವರ್ಷ ಹೋಗ್ತಿತ್ತು. ಈಗ ಹೋದ ವರ್ಷದವರೆಗೂ ಯಾವುದೇ ತೊಂದರೆ ಇಲ್ಲ. ಈ ಸರಿ ಬೇಸಿಗೆವರೆಗೂ ಹೋಗಿದ್ದಾರೆ, ಎಲ್ಲರೂ ಓಡಾಡಿದ್ದಾರೆ, ಟ್ಯಾಕ್ಟ್ರಿ ಓಡಾಡಿದೆ, ಮಣ್ಣು ಹೊಡೆದಿದ್ದೀವಿ,
ಪೈಪ್ ಹಾಕಿದೀವಿ, ಎಲ್ಲ ರೋಡೆಲ್ಲ ಕ್ಲೀನಾಗಿ ಮಾಡಿದ್ವಿ.
ರಸ್ತೆ ಮಾಡಿದ್ದೀವಿ.
ಹೌದು.